ಹಿನ್ನೆಲೆ ಸಂಗೀತ ಹಿನ್ನೆಲೆ ಗಾಯಕರು ಹಾಗೆ ಸಂಗೀತ ನಿರ್ದೇಶಕರಾದಂಥ ಸಾಗರ್ ಅವರು ಬಂದಿದ್ದಾರೆ. ಇದೇ ಬಡಾವಣೆಯವರು ಸಾಗರ್ ಹಾಗೂ ದಂಪತಿಗಳನ್ನು ವೇದಿಕೆಗೆ ಕರೆತರುವಂಥ ಸಮಯ ಇದಾಗಿದೆ. ದಯಮಾಡಿ ವೇದಿಕೆ ಮೇಲೆ ಬರಬೇಕು ಸರ್. ಬನ್ನಿ ಸರ್. ಸಾಗರ್ ನಾಗಭೂಷಣ್ ಅವರು ಹಾಗೆ ಶಿಲ್ಪಾ ಸಾಗರ್ ನಾಗಭೂಷಣ್ ಅವರು ಬನ್ನಿ ಸರ್. ಕಲಾವಿದರು, ಅದ್ಭುತವಾದ ಕಲಾವಿದರು, ಸಂಗೀತ ನಿರ್ದೇಶಕರು, ಗಾಯಕರು, ಬನ್ನಿ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಬನ್ನಿ. ಹಾಗೆ ಹುಬ್ಳಿಯ ಕಲಾವಿದರು ಕುಮಾರಸ್ವಾಮಿ ಅವರು. ಆದರೆ ನೋಡಿ, ಮಾಣಿಕ್ಯ ವೀಣಾ ಆಡೋದಷ್ಟು ಸುಲಭ ಅಲ್ಲ. ಎಷ್ಟು ಲಯಬದ್ಧವಾಗಿ, ಕ್ರಮಬದ್ಧವಾಗಿ, ಸಂಸ್ಕೃತ ಎಲ್ಲ ಮಿಕ್ಸ್ ಇದೆ ಅದರಲ್ಲಿ. ಅದು ಏನು ಸರ್ ಜ್ಞಾನ ಭಂಡಾರ. ನಿಜಕ್ಕೂ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಚಪ್ಪಾಳೆ ಬರಲಿ. ನಿಜಕ್ಕೂ ಅದ್ಭುತವಾದ ಒಂದೊಂದು ಪದ ಮಿಸ್ ಆದರೂ ಅದು ಎಲ್ಲೋ ಹೋಗ್ಬಿಡುತ್ತೆ. ಅಷ್ಟು ಸುಲಭ ಅಲ್ಲ ಆ ಗೀತೆಯನ್ನು ಹಾಡೋದು. ತುಂಬ ಸರಳವಾಗಿ ಲೀಲಾಜಾಲವಾಗಿ ಹಾಡಿ ಎಲ್ಲ ಹಾಡಬಲ್ಲೆ ಅಂತ ತೋರಿಸ್ಬಿಟ್ರಿ ಸರ್. ಧನ್ಯವಾದಗಳು ಸರ್. ಕೇಳೋಣ ಮತ್ತೊಂದು ಮಧುರವಾದ ಗೀತೆ, ವೈಷ್ಣವಿ ಹಾಗೂ ಚಂದ್ರಶೇಖರ್ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಹಿಂದಿ ಗೀತೆಗೆ ಹೋಗುವಂಥ ಸಮಯದಾಗಿದೆ.
ऐसे दीवानगी।